ನಮಸ್ಕಾರ, ನಾನ್ ಶರ್ಮಿತಾ ಶೆಟ್ಟಿ. ಮೂರನೇ ಅಲೆಯ ಭಯ ಬೇಕಾ ಗಣೇಶೋತ್ಸವ? ಬೊಮ್ಮಾಯಿ ಸರ್ಕಾರಕ್ಕೆ ಚತುರ್ಥಿ ಚಾಲೆಂಜ್. ಗೌರಿ ಗಣೇಶ ಸಂಭ್ರಮ ಕೈ ಮೀರುತ್ತಾ ಕೊರೋನಾ? ಇದೇ ಈ ಹೊತ್ತಿನ ಸ್ಪೆಷಲ್ ಚತುರ್ಥಿ ಚಾಲೆಂಜ್. ಸಾರ್ವಜನಿಕವಾಗಿ ಅದ್ಧೂರಿಯಾಗಿ ಗಣೇಶ ಚತುರ್ಥಿಯನ್ನ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಬಿಜೆಪಿ ಪಕ್ಷದವರೇ ಸಿಎಂ ಮೇಲೆ, ಸರ್ಕಾರದ ಮೇಲೆ ಒತ್ತಡದ ಮೇಲೆ ಒತ್ತಡವನ್ನ ಹಾಕ್ತಾ ಇದ್ರು. ಹಾಗಾಗಿ ಈಗ ಗ್ರೀನ್ ಸಿಗ್ನಲ್ ಸಿಗಬಹುದು ಅನ್ನೋ ನಿರೀಕ್ಷೆ ಇದೆ. ತಜ್ಞರು ಕೂಡ ಒಂದು ಸಲಹೆಯನ್ನ ಸರ್ಕಾರ ಕೊಟ್ಟಿದ್ದಾರೆ, ಷರತ್ತುಬದ್ಧ ಅನುಮತಿಯನ್ನ ಕೊಡಬಹುದು ಗಣೇಶೋತ್ಸವಕ್ಕೆ ಅಂತ ಹೇಳಿದ್ದಾರೆ. ಹಾಗಾಗಿ ಆಚರಣೆಗೆ ಕೋವಿಡ್ ಸಭೆಯಲ್ಲಿ ಸಮ್ಮತಿ ಸಿಕ್ಕಿದೆ. ಪ್ರತ್ಯೇಕ ಮಾರ್ಗಸೂಚಿಯಂತೆ ಆಚರಣೆಗೆ ಅನುಮತಿಯನ್ನ ನೀಡಲಾಗುತ್ತೆ ಅನ್ನೋ ನಿರೀಕ್ಷೆ ಇದೆ. ಈಗ ಮಾರ್ಗಸೂಚಿ ರಚಿಸೋದಕ್ಕೆ ಅಧಿಕಾರಿಗಳಿಗೆ ಸಿಎಂ ಸೂಚನೆಯನ್ನ ಕೊಟ್ಟಿದ್ದಾರಂತೆ. ತಜ್ಞರು ಹೇಳ್ತಾ ಇದ್ದಂತೆ ಇಮ್ಮಿಡಿಯೇಟ್ ಆಗಿ ಗೈಡ್ಲೈನ್ಸ್ ಅನ್ನ ರೆಡಿ ಮಾಡಿ ಅಂತ ಹೇಳಿ ಅಧಿಕಾರಿಗಳಿಗೆ ಸಿಎಂ ಸೂಚನೆಯನ್ನ ಕೊಟ್ಬಿಟ್ಟಿದಾರಂತೆ ಅದೇ ಮೀಟಿಂಗ್ ನಲ್ಲೇ. ಈಗ ಸ್ವಪಕ್ಷೀಯರ ಒತ್ತಾಯಕ್ಕೆ, ಒತ್ತಡಕ್ಕೆ ಹಾಗಾದ್ರೆ ಸಿಎಂ ಮಣಿದಿದ್ದಾರಾ ಅನ್ನೋ ಚರ್ಚೆ ಆಗ್ತಾ ಇದೆ. ಸಾರ್ವಜನಿಕ ಗಣೇಶೋತ್ಸವ ಆಚರಣೆಗೆ ಶೀಘ್ರವೇ ಅಧಿಕೃತವಾಗಿ ಆದೇಶ ಹೊರಬೀಳುವಂತ ನಿರೀಕ್ಷೆ ಇದೆ. ಇನ್ನು ಗೈಡ್ಲೈನ್ಸ್ ಅಲ್ಲಿ ಏನೆಲ್ಲ ಪ್ರಕಟಿಸ್ತಾರೆ ನೋಡ್ಬೇಕಾಗತ್ತೆ. ಕೇವಲ 3 ದಿನಕ್ಕೆ ಮಾತ್ರ ಆಚರಣೆಗೆ ಅವಕಾಶ ಸಿಗುತ್ತಾ? ಸಿಕ್ಕರೂ ಕೂಡ ಏನೆಲ್ಲ ಫಾಲೋ ಮಾಡ್ಬೇಕಾಗತ್ತೆ ರೂಲ್ಸ್, ಅದು ಅಧಿಕೃತವಾಗಿ ಈಗ ಗೊತ್ತಾಗುತ್ತೆ ಇನ್ನೇನ್ ಕೆಲವೇ ನಿಮಿಷಗಳಲ್ಲಿ. ನಿರ್ದಿಷ್ಟ ಎತ್ತರದ ಮೂರ್ತಿ ಪ್ರತಿಷ್ಠಾಪನೆಗಷ್ಟೇ ಅವಕಾಶ ಸಿಗಬಹುದು. ಗೈಡ್ಲೈನ್ಸ್ ಅಲ್ಲಿ ಇದೆಲ್ಲವೂ ಕೂಡ ಇನ್ಕ್ಲೂಡ್ ಆಗಿರಬಹುದು. ಈಗ ಮಾರ್ಗಸೂಚಿ ರೆಡಿ ಮಾಡಿ ಅಂತ ಅಧಿಕಾರಿಗಳಿಗೆ ಸಿಎಂ ಸೂಚನೆ ಕೊಟ್ಟಿದ್ದಾರೆ. ಅಲ್ಲಿಗೆ ಗ್ರೀನ್ ಸಿಗ್ನಲ್ ಸಿಗೋದು ಅಧಿಕೃತ ಆದೇಶ ಅಷ್ಟೇ ಬಾಕಿ ಉಳಿದಿರೋದು ಸಿಕ್ಕಿದ್ದಾಗಿದೆ. ಇನ್ನು ಸಾರ್ವಜನಿಕ ಗಣೇಶೋತ್ಸವಕ್ಕೆ ಅನುಮತಿಗೆ ಆಗ್ರಹ ಸಾಕಷ್ಟು ದಿನಗಳಿಂದ ವ್ಯಕ್ತವಾಗ್ತಾ ಇತ್ತು. ಎಚ್ಚರಿಕೆ ಮಾತುಗಳು ಕೂಡ ಕೇಳಿ ಬರ್ತಾ ಇತ್ತು ಸರ್ಕಾರಕ್ಕೆ. ಅದರಲ್ಲೂ ಸಿಎಂ ಇಕ್ಕಟ್ಟಿಗೆ ಸಿಲುಕೋದಕ್ಕೆ ಕಾರಣ ಅಂತಂದ್ರೆ ಬೇರೆ ಪಕ್ಷದವ್ರು ಕೇಳಿರೋದಲ್ಲ, ಖುದ್ದಾಗಿ ಬಿಜೆಪಿ ಪಕ್ಷದವರೇ, ಅಂದ್ರೆ ಸ್ವಪಕ್ಷೀಯರೇ ಆಗ್ರಹವನ್ನ ಮಾಡ್ತಾ ಇದ್ರು. ಹಿಂದೂ ಪರ ಸಂಘಟನೆಯವರ ಆಗ್ರಹ ಜೋರಾಗೇ ಇತ್ತು. ಪ್ರಮೋದ್ ಮುತಾಲಿಕ್ ನೇತೃತ್ವದಲ್ಲಿ ಪ್ರತಿಭಟನೆ ಕೂಡ ನಡೆದಿತ್ತು. ಇವತ್ತು ಹುಬ್ಬಳ್ಳಿಯ ಜಗದೀಶ್ ಶೆಟ್ಟರ್ ನಿವಾಸದ ಮುಂಭಾಗದಲ್ಲಿ ಇವತ್ತು ಪ್ರತಿಭಟನೆಯನ್ನ ಮಾಡಿದ್ರು. ಇವರ ಆಗ್ರಹ ಏನು, ಇವ್ರು ಕೇಳಿದ ಪ್ರಶ್ನೆ ಏನು? ನೀವುಗಳು ಬೇಕಾದ್ರೆ ಜನಾಶೀರ್ವಾದ ಯಾತ್ರೆ ಅಂತ ಮಾಡ್ಬೋದು, ಪ್ರಚಾರ ಅಂತ ಮಾಡ್ತಿದ್ದೀರಾ, ಅಲ್ಲಿ ನೂರಾರು ಸಂಖ್ಯೆಯಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಜನ ಸೇರ್ತಾರೆ, ಆದ್ರೆ ನಾವು ನಮ್ಮ ಸಂಪ್ರದಾಯವನ್ನ ಮಾಡ್ಬೇಕು, ಸಾರ್ವಜನಿಕ ಗಣೇಶೋತ್ಸವ ಮಾಡ್ಬೇಕು, ಅನುಮತಿ ಕೊಡಿ ಅಂತಂದ್ರೆ ನಿರ್ಬಂಧ ಹಾಕ್ತೀರಾ, ಇದು ಸರಿಯಲ್ಲ ಅಂತ ಶ್ರೀರಾಮ ಸೇನೆ ಮುಖ್ಯಸ್ಥ ಪ್ರಮೋದ್ ಮುತಾಲಿಕ್ ಹೇಳಿಕೆಯನ್ನ ಕೊಟ್ಟಿದ್ರು.
ನಿರಂತರವಾಗಿ ಬ್ರಿಟಿಷರು ಕೂಡ ತಡೆದಿಲ್ಲ ಇದನ್ನ. ಸೊ ಬ್ರಿಟಿಷರು ತಡೆಯದೇ ಇರುವಂತಹ ಉತ್ಸವವನ್ನು ಇವತ್ತು ಸ್ವಾತಂತ್ರ್ಯದ ಇತಿಹಾಸದಲ್ಲಿ ಅದು ಕೂಡ BJPಯವರು ತಡೀತಾ ಇರುವಂತಹದ್ದು ಬಹಳ ದುಃಖದ, ನೋವಿನ, ಸಿಟ್ಟಿನ ಸಂಗತಿ ಅಂತ ಹೇಳ್ತಾ ಇದ್ದೀನಿ. ಸೊ ಆಚರಣೆಗೆ ಅವಕಾಶ ಮಾಡಿಕೊಡ್ಬೇಕು. ನಿಯಮ ರಾಜಕೀಯ ವ್ಯಕ್ತಿಗಳಿಗೆ ನಿಯಮ ಇಲ್ಲ. ಅವರು ಜನಾಶೀರ್ವಾದ ಮಾಡಬಹುದು, ಮದುವೆಗಳನ್ನು ಮಾಡ್ಕೊಳ್ಬಹುದು, ಸಾವಿರಾರು ಜನ ಸೇರಿಸಿ. ಇವತ್ತು 3 ಪಾಲಿಕೆಗಳ ಚುನಾವಣೆ ಡಿಕ್ಲೇರ್ ಆಗಿದೆ, ಸಾವಿರಾರು ಜನ ಮೆರವಣಿಗೆ ಮಾಡಿಕೊಂಡು ಪ್ರಚಾರ ಮಾಡ್ತಾ ಇದ್ದಾರೆ. ಅದಕ್ಕೂ ಕೋವಿಡ್ ನಿಯಮ ಇಲ್ವಾ? ಗಣೇಶನಿಗೆ ಮಾತ್ರ ಕೋವಿಡ್ ನಿರ್ಬಂಧನೆ ಹಾಕಿ ನೀವು ಒತ್ತಡ ತರ್ತಾ ಇದ್ರಿ. ಸೊ ಇದು ಒಪ್ಪಲಾರ್ದು, ನಾವು ಒಪ್ಪಕ್ಕೆ ಸಾಧ್ಯನೇ ಇಲ್ಲ. ಇಡೀ ಜನ ಆಕ್ರೋಶ ಇದೆ. ಸೊ ಆ ಹಿನ್ನೆಲೆಯಲ್ಲಿ ಇವತ್ತು ಪ್ರತಿಭಟನೆಯನ್ನು ಮಾಡಿ ನಮ್ಮ ಜನಾಕ್ರೋಶವನ್ನು ನಿಮಗೆ ಗಮನಕ್ಕೆ ತರ್ತಾ ಇದ್ದೀವಿ. ನಿಮ್ಗೆ ಕಣ್ಣು ಹೋಗಿದೆ, ಕಿವಡಾಗಿದ್ದೀರಿ, ನಿಮಗೆ ಯಾವುದೇ ರೀತಿಯ ಮಾನ ಮರ್ಯಾದೆ ಇಲ್ಲದಂಥ ಇವತ್ತು ವಾತಾವರಣ ಸೃಷ್ಟಿ ಮಾಡಿದಂಥವ್ರು, ಅದು ಕೂಡ ಕೇಸರಿ ಶಾಲ್ ಹಾಕೊಂಡಂಥವ್ರು, ಹಿಂದುತ್ವ ಅಂತ ಅನ್ನುವಂಥವ್ರು, ನೀವು ಈ ರೀತಿ ಇವತ್ತು ನಿರ್ಬಂಧನೆ ಹಾಕಿದ್ದು ನಾನು ತಪ್ಪು ಅಂತ ಹೇಳ್ತಾ ಇದ್ದೀನಿ, ಖಂಡಿಸ್ತಾ ಇದ್ದೀನಿ, ವಿರೋಧಿಸ್ತಾ ಇದ್ದೀನಿ. 128 ವರ್ಷದಿಂದ ನಿರಂತರವಾಗಿ ಬ್ರಿಟಿಷರು ಕೂಡ ತಡೆದಿಲ್ಲ ಇದನ್ನು. ಸೊ ಬ್ರಿಟಿಷರು ತಡೆಯದೇ ಇರುವಂಥ ಉತ್ಸವವನ್ನು ಇವತ್ತು ಸ್ವಾತಂತ್ರ್ಯದ ಇತಿಹಾಸದಲ್ಲಿ ಅದು ಕೂಡ BJPಯವರು ತಡೀತಾ.
ಶ್ರೀರಾಮ ಸೇನೆಯವರು ಇವತ್ತು ಪ್ರತಿಭಟನೆಯನ್ನ ಮಾಡಿದ್ದಾರೆ ಜಗದೀಶ್ ಶೆಟ್ಟರ್ ನಿವಾಸದ ಮುಂಭಾಗದಲ್ಲಿ ಹುಬ್ಬಳ್ಳಿಯಲ್ಲಿ. ಈಗ ಜನಪ್ರತಿನಿಧಿಗಳು ಏನ್ ಬೇಕಾದ್ರೂ ಮಾಡ್ಬೋದು, ಬೇರೆ ಸಮುದಾಯದವರಿಗೂ ಸಾಮೂಹಿಕ ಪ್ರಾರ್ಥನೆಗೆ ಅವಕಾಶ ಮಾಡ್ಕೊಡ್ತಾರೆ, ಆದ್ರೆ ನಮ್ಗೆ ಯಾಕಿಲ್ಲ? ಈಗ ನಮ್ಮ ಸಂಪ್ರದಾಯವನ್ನ ನಾವು ಆಚರಣೆ ಮಾಡ್ಬೇಕು ಅಂತಿದೀವಿ, ಆದ್ರೆ ಕೇಸರಿ ಶಾಲನ್ನ ಹಾಕೊಂಡಿರುವಂತ ನಿಮಗೆ, ಹಿಂದುತ್ವದ ಬಗ್ಗೆ ಮಾತಾಡುವಂತ ನಿಮಗೆ ಇದ್ಯಾಕೆ ಅರ್ಥ ಆಗ್ತಿಲ್ಲ ಅನ್ನೋ ಪ್ರಶ್ನೆಯನ್ನ ನೇರವಾಗಿ ಸಿಎಂಗೆ ಮಾಡ್ತಾ ಇದ್ರು. ಇದೇ ವಿಚಾರವಾಗಿ ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ political bureau head Chidanand Patel. Chidanand Patel, ಆಗ್ಲಿಂದು ನಾವು ಇದ್ರ ಬಗ್ಗೆ ಡಿಸ್ಕಷನ್ ಮಾಡ್ತಲೇ ಇದ್ವಿ. ಅಂತೂ ಇಂತೂ ತಜ್ಞರು ಒಂದು ಶಿಫಾರಸು ಅಂದ್ರೆ ಒಂದು ಸಲಹೆಯನ್ನ ಕೊಟ್ರು, ಷರತ್ತುಬದ್ಧ ಅನುಮತಿಯನ್ನ ಕೊಟ್ಟು ಗಣೇಶೋತ್ಸವವನ್ನ ಆಚರಣೆ ಮಾಡಬಹುದು ಅಂತ. ಈಗ ಸರ್ಕಾರದ ಮುಂದೆ ಒಂದು ದೊಡ್ಡ ಸವಾಲಿದೆ, ಚಾಲೆಂಜ್ ಇದೆ. ಇದನ್ನ ಯಾವ ತರ ನಿಭಾಯಿಸುತ್ತೆ ಸರ್ಕಾರ ಅನ್ನೋದು, ಈ ಕೊರೋನಾ ಗೈಡ್ಲೈನ್ಸ್ ಅನ್ನ ಯಾವ ತರ ರಿಲೀಸ್ ಮಾಡುತ್ತೆ, ಕೊರೋನಾ ಕಂಟ್ರೋಲ್ ಕೂಡ ಮಾಡ್ಬೇಕಾಗತ್ತೆ. ಈ ತರ ಅನುಮತಿ ಕೊಡೋದು ದೊಡ್ಡ ವಿಚಾರ ಅಲ್ಲ, ಕಂಟ್ರೋಲ್ ಮಾಡೋ ದೊಡ್ಡ ವಿಚಾರ ಕೊರೋನಾನ. ಸೊ ಹಾಗಾಗಿ ಗೈಡ್ಲೈನ್ಸ್ ಯಾವಾಗ ಎಕ್ಸ್ಪೆಕ್ಟ್ ಮಾಡ್ಬೋದು, ಅದರಲ್ಲೂ ಅಫಿಷಿಯಲ್ ಆಗಿ ಅನೌನ್ಸ್ಮೆಂಟ್ ಯಾವಾಗ ಎಕ್ಸ್ಪೆಕ್ಟ್ ಮಾಡ್ಬೋದು ಇದ್ರ ಬಗ್ಗೆ?
ಶರ್ಮಿತಾ ಶೆಟ್ಟಿ, ಹಿಂದೂ ಪರ ಸಂಘಟನೆಗಳು, ಬಿಜೆಪಿ ಮುಖಂಡರುಗಳು ಮತ್ತು MLAಗಳ ಒತ್ತಡದ ಹಿನ್ನೆಲೆಯಲ್ಲಿ ಸಾರ್ವಜನಿಕ ಗಣೇಶೋತ್ಸವಕ್ಕೆ ಕೊನೆಗೂ ಸರ್ಕಾರ ಅನುಮತಿಯನ್ನು ಕೊಟ್ಟಿರುವಂಥದ್ದು. ಇನ್ನೇನು ಆದೇಶವೊಂದು ಹೊರಬರಬೇಕಾಗಿರುವುದು ಅಷ್ಟೇ. ಯಾಕಂತ ಹೇಳಿದ್ರೆ ಸಂಬಂಧಪಟ್ಟಾಗೆ ಗೈಡ್ಲೈನ್ಸ್ ರೆಡಿ ಮಾಡಲಿಕ್ಕೆ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿಯವರು ಅವರ ಕಾರ್ಯಾಲಯದ ಮುಖಾಂತರ ಸಂಬಂಧಪಟ್ಟ ಇಲಾಖೆಗಳಿಗೆ ಅಂದರೆ ಒಳಾಡಳಿತ ಮತ್ತು ಕಂದಾಯ ಇಲಾಖೆಗೆ ಸೂಚನೆಯನ್ನು ಕೊಟ್ಟಿರುವಂಥದ್ದು. ಅಂದರೆ ಸರಳವಾಗಿ ಗಣೇಶೋತ್ಸವವನ್ನು ಆಚರಿಸಲಿಕ್ಕೆ ಅವಕಾಶವನ್ನು ಕೊಡೋದು, ಒಂದಷ್ಟು ಷರತ್ತುಗಳನ್ನು ಹಾಕುವಂಥದ್ದು. ಅದರಲ್ಲಿ ಆ ಗಣೇಶ ಕೂರಿಸಲಿಕ್ಕೆ 1, 3 ಅಥವಾ 5 ದಿನಗಳ ಅವಕಾಶ ಕೊಡುವ ಸಾಧ್ಯತೆ ಬಹುತೇಕ ನಿಚ್ಚಳವಾಗಿದೆ ಅಂತ ಹೇಳಲಾಗ್ತದೆ. ಇದೇ ಕಾರಣಕ್ಕಾಗಿ ಅಂತಿಮವಾಗಿ ಎಲ್ಲೊಂದು ಕಡೆ ಕೋವಿಡ್ ತಜ್ಞರಿಂದಲೂ ಕೂಡ ಸಲಹೆ ಪಡೆದಿರುವಂಥ ಸರ್ಕಾರ ತಜ್ಞರು ಕೂಡ ಹಲವಾರು ಶಿಫಾರಸುಗಳು ಕೂಡ ಕೊಟ್ಟಿರುವಂಥದ್ದು ಮತ್ತು ಸಲಹೆಯನ್ನು ಕೂಡ ಕೊಟ್ಟಿರುವಂಥದ್ದು. ಷರತ್ತುಬದ್ಧವಾಗಲಿ ಅದು ಕಠಿಣ ಕ್ರಮಗಳನ್ನು ಆಗಿರಬೇಕು, ಯಾರಿಗೂ ಕೂಡ ಷರತ್ತನ್ನು ಬ್ರೇಕ್ ಮಾಡುವಂಥ ಸ್ಥಿತಿ ನಿರ್ಮಾಣ ಆಗುವಂತೆ ನೋಡ್ಕೊಳ್ಬಾರ್ದು. ಯಾಕಂದರೆ ಸ್ಥಳೀಯ ಪೊಲೀಸ್ ಠಾಣೆಗಳಲ್ಲಿ ಅನುಮತಿ ಕೊಡೋದ್ರಿಂದ ಆಯಾ ಪೊಲೀಸರ ಜವಾಬ್ದಾರಿ ಆಗಿರುತ್ತೆ ಮತ್ತು ಪೊಲೀಸ್ ಇಲಾಖೆಯ ಜವಾಬ್ದಾರಿ ಇಲ್ಲಿ ಹೆಚ್ಚು ಇರೋದ್ರಿಂದ ಪೊಲೀಸ್ ಇಲಾಖೆಗಳ ಮೇಲೆ ಕೂಡ ಸಾರ್ವಜನಿಕ ಗಣೇಶೋತ್ಸವ ವಿಚಾರವಾಗಿ ಹದ್ದಿನ ಕಣ್ಣಿಡುವಂಥ ಅನಿವಾರ್ಯ ಸ್ಥಿತಿ ನಿರ್ಮಾಣ ಆಗಿರುವಂಥದ್ದು. ಇದು ಪೊಲೀಸ್ ಇಲಾಖೆ ಕೂಡ ಹೆಚ್ಚುವರಿ ಭಾರ ಅಂತ ಹೇಳೋದು ತಪ್ಪಾಗಲಾರದು. ಅಲ್ಲದೆ ಅನುಮತಿ ಕೊಡುವಂಥ ಸಂದರ್ಭದಲ್ಲೂ ಕೂಡ ಯಾವುದೇ ಮುಲಾಜಿಲ್ಲದೆ ಷರತ್ತಿಗೆ ಅನ್ವಯ ಆಗುವಂಥವರಿಗೆ ಮಾತ್ರ ಅನುಮತಿಯನ್ನು ಕೊಡಬೇಕು. ಯಾರಾದರೂ ಷರತ್ತನ್ನು ಉಲ್ಲಂಘನೆ ಮಾಡಿದಂಥವರಿಗೆ ಯಾರ ಹೆಸರಿನಲ್ಲಿ ಗಣೇಶೋತ್ಸವವನ್ನು ಆಚರಿಸಲಾಗುತ್ತೆ ಅಂಥವರ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳುವಂಥದ್ದು ಮತ್ತು ಅವರ ಮೇಲೆ ಕೋವಿಡ್ ಮಾರ್ಗಸೂಚಿ ಉಲ್ಲಂಘನೆ ಹೆಸರಿನಲ್ಲಿ ಅವರ ಮೇಲೆ ಮೊಕದ್ದಮೆ ದಾಖಲಿಸುವ ಸಂಬಂಧಪಟ್ಟ ಕೂಡ ಮಾರ್ಗಸೂಚಿ ರೆಡಿ ಆಗ್ತಿದೆ ಅಂತಲೇ ಹೇಳಲಾಗ್ತಿದೆ. ಒಟ್ಟಾರೆ ಸರ್ಕಾರ, ಹಿಂದೂಪರ ಸಂಘಟನೆಗಳು, ಬಿಜೆಪಿಯ ಮುಖಂಡರುಗಳು ಮತ್ತು ಸ್ವಪಕ್ಷೀಯ ಶಾಸಕರ ಒತ್ತಡದಿಂದ ಮಣಿದಿರುವಂಥದ್ದು. ಅನಿವಾರ್ಯವಾಗಿ ಇದೀಗ ನಿರ್ಬಂಧದ ಬದಲು ಸರಳವಾಗಿ ಗಣೇಶೋತ್ಸವ ಆಚರಣೆಗೆ ಅವಕಾಶವನ್ನು ಕೊಡಲಿಕ್ಕೆ ತೀರ್ಮಾನವನ್ನು ತೆಗೆದುಕೊಂಡಿರುವಂಥದ್ದು. ತಾಂತ್ರಿಕ ಸಮಿತಿಯ ಸದಸ್ಯರು ಕೂಡ ಅನಿವಾರ್ಯವಾಗಿ ಕೂಡ ಎಲ್ಲ ಒಂದು ಕಡೆ ಸರ್ಕಾರಕ್ಕೆ ಬರ್ತಿರ್ತಕ್ಕಂಥ ಒತ್ತಡ ಸಂಬಂಧಪಟ್ಟ ವಿವರವನ್ನು ಕೂಡ ಕೊಟ್ಟರು. ಹಾಗಾಗಿ ಅವರು ಕೂಡ ಕೆಲವೊಂದು ಷರತ್ತುಬದ್ಧ ಮಾರ್ಗಸೂಚಿ ಸಂಬಂಧಪಟ್ಟ ಸಲಹೆಯನ್ನು ಕೂಡ ಕೊಟ್ಟಿರುವಂಥದ್ದು. ಹಾಗಾಗಿ ಸರ್ಕಾರ ಷರತ್ತುಬದ್ಧ ಸಾರ್ವಜನಿಕ ಗಣೇಶೋತ್ಸವಕ್ಕೆ ಅವಕಾಶ ಕೊಡಲಿಕ್ಕೆ ತೀರ್ಮಾನ ಮಾಡಿರುವಂಥದ್ದು. ಶರ್ಮಿತಾ ಶೆಟ್ಟಿ.
ಬಟ್ ಚಿದಾನಂದ್ ಪಟೇಲ್, ಈ ವಿಚಾರವಾಗಿ ನಮಗೂ ಗೊತ್ತಾಗುತ್ತೆ, ಯಾಕಂದ್ರೆ ಇಂಥ ಕೊರೋನಾ ಟೈಮ್ನಲ್ಲಿ ಸ್ವಪಕ್ಷದವರು ಮತ್ತೆ ಹಿಂದೂ ಪರ ಸಂಘಟನೆಯವರು ಇಂಥದ್ದೊಂದು ಡಿಮ್ಯಾಂಡ್ ಇಡ್ತಾರೆ, ಒತ್ತಡವನ್ನ ಹಾಕ್ತಾರೆ ಅಂದ್ರೆ ಸಿಎಂ ಒಂಥರ ಅಡಕತ್ತರಿಯಲ್ಲಿ ಸಿಕ್ಕಾಕೊಂಡ್ಬಿದ್ದಂತ ಪರಿಸ್ಥಿತಿ ನಮಗೂ ಅರ್ಥ ಆಗುತ್ತೆ. ಬಟ್ ಈ ಚಾಲೆಂಜ್ ಅನ್ನ ಹೆಂಗ್ ಫೇಸ್ ಮಾಡ್ತಾರೆ ಅನ್ನೋದು ಇಂಪಾರ್ಟೆಂಟ್. ಈಗೇನೋ ಪರ್ಮಿಷನ್ ಕೊಟ್ರು, ಮುಂದೊಂದಿನ ಇದೇ ರೀಸನ್ ಆಯ್ತು ಅಂತ ಇಟ್ಕೊಳ್ಳಿ ಕೊರೋನಾಗೆ, ಆಗಿನ ಪರಿಸ್ಥಿತಿ ಬಗ್ಗೆ ಮಾತಾಡೋದಾದ್ರೆ.
ಶರ್ಮಿತಾ ಶೆಟ್ಟಿ, ಗಡಿಭಾಗದ ಜಿಲ್ಲೆಗಳಲ್ಲಿ ಗಣೇಶೋತ್ಸವ ಆಚರಣೆಗೆ ನಿರ್ಬಂಧವನ್ನು ಹೇರಲಿಕ್ಕೆ ಸರ್ಕಾರ ತೀರ್ಮಾನ ತೆಗೆದುಕೊಂಡಿರುವಂಥದ್ದು. ಇದೀಗ ಬಂದ ಮಾಹಿತಿ ಪ್ರಕಾರ ಗಡಿಭಾಗದ ಜಿಲ್ಲೆಗಳು ಅಂದರೆ ಕೇರಳ ಮತ್ತು ಮಹಾರಾಷ್ಟ್ರಕ್ಕೆ ಹೊಂದಿಕೊಂಡಿರ್ತಕ್ಕಂಥ ಬಹುತೇಕ ಜಿಲ್ಲೆಗಳಲ್ಲಿ ಗಡಿಭಾಗದ ಪ್ರದೇಶಗಳಲ್ಲಿ ಸಾರ್ವಜನಿಕ ಗಣೇಶೋತ್ಸವಕ್ಕೆ ಅವಕಾಶವನ್ನು ಕೊಡಬಾರ್ದು ಅಂತೇಳಿ ಸರ್ಕಾರ ತೀರ್ಮಾನವನ್ನು ತೆಗೆದುಕೊಂಡಿರುವಂಥದ್ದು. ಬದಲಾಗಿ ಈಗಾಗಲೇ ವೀಕೆಂಡ್ ಕರ್ಫ್ಯೂ ಗಡಿಭಾಗ ಜಿಲ್ಲೆಗಳಿರ್ತಕ್ಕಂಥದ್ದು. ಹಾಗಾಗಿ ಇದೇ ಕಾರಣಕ್ಕಾಗಿ ಗಡಿಭಾಗ ಜಿಲ್ಲೆಗಳಂದರೆ ಅತ್ತ ಕೇರಳಕ್ಕೆ ಮತ್ತು ಕರ್ನಾಟಕ ಹೊಂದಿಕೊಂಡಿರ್ತಕ್ಕಂಥ ಜಿಲ್ಲೆ ಎರಡೂ ಜಿಲ್ಲೆಗಳಲ್ಲಿರ್ತಕ್ಕಂಥ ಕೋವಿಡ್ ಏನು ಪಾಸಿಟಿವ್ ಸಂಖ್ಯೆ ಸಂಬಂಧಪಟ್ಟಾಗೆ ಮಾಹಿತಿಯನ್ನು ಮುಖ್ಯಮಂತ್ರಿಗಳು ಪಡೆದಿರುವಂಥದ್ದು. ಹಾಗಾಗಿ ಗಡಿಭಾಗ ಜಿಲ್ಲೆಗಳಲ್ಲಿ ಗಣೇಶೋತ್ಸವ ಆಚರಣೆಗೆ ಅವಕಾಶ ಕೊಡಬಾರ್ದು ಅಂತೇಳಿ ತೀರ್ಮಾನವನ್ನು ತೆಗೆದುಕೊಂಡಿರುವಂಥದ್ದು. ಜೊತೆಗೆ ವೀಕೆಂಡ್ ಕರ್ಫ್ಯೂನ 2 ವಾರ ಮತ್ತೆ ವಿಸ್ತರಣೆ ಮಾಡಲಿಕ್ಕೆ ಕೂಡ ಈ ಸಭೆ ತೀರ್ಮಾನವನ್ನು ತೆಗೆದುಕೊಳ್ಳಿದೆ. ಎಲ್ಲವನ್ನು ಕೂಡ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ಪತ್ರಿಕಾಗೋಷ್ಠಿ ನಡೆಸಿ ಅಧಿಕೃತವಾಗಿ ಘೋಷಣೆಯನ್ನು ಮಾಡಲಿದ್ದಾರೆ ಶರ್ಮಿತಾ ಶೆಟ್ಟಿ. ಆ ಮುಖಾಂತರ ರಾಜ್ಯದಲ್ಲಿ ಗಣೇಶೋತ್ಸವ ಆಚರಣೆಗೆ ಸರ್ಕಾರ ಕಟಿಬದ್ಧವಾಗಿರುವಂಥದ್ದು. ಸರಳವಾಗಿ ಮತ್ತು ಷರತ್ತುಬದ್ಧ ಗಣೇಶೋತ್ಸವ ಆಚರಣೆ ಮಾಡಲಿಕ್ಕೆ ಅವಕಾಶವನ್ನು ಕೊಡ್ತಿದೆ. ಯಾಕಂತ ಹೇಳಿದ್ರೆ ಬಹುಸಂಖ್ಯಾತ ಹಿಂದೂಗಳು ಗಣೇಶೋತ್ಸವ ಆಚರಣೆ ಇದು ಸಾಂಪ್ರದಾಯಿಕವಾಗಿರ್ತಕ್ಕಂಥ ಹಬ್ಬ ಆಗಿರುವಂಥದ್ದು ಮತ್ತು ಗಣೇಶ ಉತ್ಸವ ಆಗಿರ್ತಕ್ಕಂಥದ್ದು. ಹಾಗಾಗಿ ಸರ್ಕಾರ ಎಲ್ಲ ಒಂದು ಕಡೆ ಬಹುಸಂಖ್ಯಾತ ಹಿಂದೂಗಳು ಮತ್ತು ಹಿಂದೂ ಪರ ಸಂಘಟನೆಗಳು ಮತ್ತು ಸ್ವಪಕ್ಷೀಯ ಶಾಸಕರನ್ನ ಎಲ್ಲ ಒಂದು ಕಡೆ ಎದುರಾಕೊಳ್ಳಿಕ್ಕೆ ಯಾವುದೇ ರೀತಿ ತಯಾರಿಲ್ಲ. ಹಾಗಾಗಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ಜಾಣ ಹೆಜ್ಜೆ ನೀಡುವ ಮುಖಾಂತರ ಷರತ್ತುಬದ್ಧ ಅಂದ್ರೆ ಒಂದು ಕಡೆ ಗಣೇಶೋತ್ಸವ ಆಚರಿಸಲಿಕ್ಕೆ ಅವಕಾಶವನ್ನು ಕೊಡಬೇಕು, ಆ ಮುಖಾಂತರ ಒಂದಷ್ಟು ಕಂಟ್ರೋಲು ಮಾಡಬೇಕು. ಈ ಹಿನ್ನೆಲೆಯಲ್ಲಿ ಷರತ್ತುಬದ್ಧ ಅನುಮತಿ ಕೊಡಲಿಕ್ಕೆ ತೀರ್ಮಾನವನ್ನು ತೆಗೆದುಕೊಂಡಿರುವಂಥದ್ದು. ಬಹುತೇಕ ಈ ಒಂದು ಆರಂಭದಲ್ಲಿ ಎಲ್ಲ ಒಂದು ಕಡೆ ಆರೋಗ್ಯ ಇಲಾಖೆ ಸಾರ್ವಜನಿಕ ಗಣೇಶೋತ್ಸವಕ್ಕೆ ನಿರ್ಬಂಧ ಇರಬೇಕಂತೇಳಿ ಸರ್ಕಾರಕ್ಕೆ ಮನವಿಯನ್ನು ಕೂಡ ಮಾಡಿಕೊಂಡಿತ್ತು. ಆರೋಗ್ಯ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ ಸುಧಾಕರ್ ಕೂಡ ಸಾರ್ವಜನಿಕ ಗಣೇಶೋತ್ಸವಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿದ್ರು. ಇವತ್ತು ಸಭೆ ನಡೆಸಿದಂಥ ಡಾಕ್ಟರ್ ಸುಧಾಕರ್ ಅವರು ಪತ್ರಿಕಾಗೋಷ್ಠಿಯಲ್ಲಿ ಕೂಡ ಎಲ್ಲ ಒಂದು ಕಡೆ ಸಾರ್ವಜನಿಕ ಗಣೇಶೋತ್ಸವಕ್ಕೆ ನಿರ್ಬಂಧ ಇರುವುದು ಒಳ್ಳೆಯದೆಂಬ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರು. ಯಾಕಂತ ಹೇಳಿದ್ರೆ ಈಗಾಗಲೇ ಅನೇಕ ರಾಜ್ಯಗಳಲ್ಲಿ ಮೂರನೇ ಅಲೆ ವ್ಯಾಪಿಸಿರುವಂಥದ್ದು. ಹಾಗಾಗಿ ರಾಜ್ಯದಲ್ಲಿ ಇನ್ನೂ ಕೂಡ ಎರಡನೇ ಅಲೆ ಇರುವಂಥದ್ದು, ಯಾವುದೇ ಕಾರಣ ಕೂಡ ಇನ್ನೂ ಮೂರನೇ ಅಲೆ ಬಂದಿಲ್ಲ. ಹಾಗಾಗಿ ಮೂರನೇ ಅಲೆ ಬರದಂತೆ ತಡೆ ಹಿಡಿಯುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಆಗಿರುವಂಥದ್ದು. ಹಾಗಾಗಿ ಸಾರ್ವಜನಿಕ ಗಣೇಶೋತ್ಸವ ಅಂತ ಮತ್ತು ದೊಡ್ಡ ಮಟ್ಟದ ಸಭೆ ಸಮಾರಂಭಗಳಿಗೆ ಅವಕಾಶವನ್ನು ಕೊಟ್ಟರೆ ನಾವು ಮೂರನೇ ಅಲೆಗೆ ಇನ್ವೈಟ್ ಮಾಡಿದಂತಾಗುತ್ತೆ ಎಂಬ ಮಾತನ್ನು ಕೂಡ ಹೇಳಿದರು. ಆ ಮುಖಾಂತರ ಆರೋಗ್ಯ ಇಲಾಖೆ ಮತ್ತು ಆರೋಗ್ಯ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ ಸುಧಾಕರ್ ಅವರು ಸಾರ್ವಜನಿಕ ಗಣೇಶೋತ್ಸವಕ್ಕೆ ಸರ್ಕಾರ ಅನುಮತಿ ಕೊಡುವ ಸಂಬಂಧಪಟ್ಟಾಗೆ ವಿರೋಧವನ್ನು ಕೂಡ ವ್ಯಕ್ತಪಡಿಸಿದರು. ಆದರೆ ಸರ್ಕಾರಕ್ಕೆ ಅನಿವಾರ್ಯ ಸ್ಥಿತಿ ಎದುರಾಗಿರುವಂಥದ್ದು. ಯಾಕಂತ ಹೇಳಿದ್ರೆ ಹಿಂದೂ ಪರ ಸಂಘಟನೆಗಳೇ, ಅದರಲ್ಲಿ ಪ್ರಮುಖವಾಗಿ ವಿಶ್ವ ಹಿಂದೂ ಪರಿಷತ್ ಮತ್ತು ಸಂಘ ಪರಿವಾರದ ನಾಯಕರುಗಳೇ ಮುಖ್ಯಮಂತ್ರಿಗಳ ಒತ್ತಾಯ ಮತ್ತು ಒತ್ತಡ ಹಾಕಿದ್ರಿಂದ ಅನಿವಾರ್ಯ ಕಟಿಬದ್ಧರಾಗಿರ್ತಕ್ಕಂಥ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ಹಲವಾರು ಷರತ್ತುಗಳು ಮತ್ತು ನಿಯಮಗಳು ಮತ್ತು ಮಾರ್ಗಸೂಚಿಗಳ ಮುಖಾಂತರ ಸಾರ್ವಜನಿಕ ಗಣೇಶೋತ್ಸವಕ್ಕೆ ಅವಕಾಶವನ್ನು ಕೊಡಲಿದ್ದಾರೆ. Sharmitha Shetty.
Fine, please be online Chidanand Patel. ಈಗ